ನೇಹಾ ಹತ್ಯೆ ಬಗ್ಗೆ ಚುನಾವಣಾ ಪ್ರಚಾರದಲ್ಲಿ ಉಲ್ಲೇಖಿಸಿರುವ ಪ್ರಧಾನಿ ಮೋದಿ ಹೇಳಿಕೆಗೆ Basvaraj Rayareddi ಕಿಡಿಕಾರಿದ್ದಾರೆ. What a cheap man he is ಅಂತ ವಾಗ್ದಾಳಿ ನಡೆಸಿದ್ದಾರೆ. ಪ್ರಧಾನಿಗೆ ಜವಾಬ್ದಾರಿ, ನಾಚಿಕೆ, ಮರ್ಯಾದೆ ಇಲ್ವಾ? ಹಿಂದೂಗಳ ಮಾಂಗಲ್ಯದ ಬಗ್ಗೆ ಪ್ರಧಾನಿ ಮಾತನಾಡ್ತಾರೆ. ಇನ್ನು ನೇಹಾ ಹತ್ಯೆಗೆ ಸರ್ಕಾರ ಪ್ರೇರೇಪಿಸಿದೆ ಎಂಬಂತೆ ಅವರು ಹೇಳಿಕೆಯನ್ನು ನೀಡಿದ್ದಾರೆ. What a cheap man he is ಅಂತ Basvaraj Rayareddi ಕಿಡಿಕಾರಿದ್ದಾರೆ. ಇಂತಹ ಕೀಳುಮಟ್ಟದ ಪ್ರಧಾನಿಯನ್ನ ನೋಡೇ ಇಲ್ಲ ಅಂತ ವಾಗ್ದಾಳಿಯನ್ನು ನಡೆಸಿದ್ದಾರೆ.
ಇವತ್ತು ಹುಬ್ಬಳ್ಳಿಗೆ ಬಂದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕಿರಬಹುದು, ಮೋದಿಯವರು ಮಾತನಾಡಿ, what a cheap man he, what a cheap man he. ಕೆಳಮಟ್ಟದ ವ್ಯಕ್ತಿ ನೋಡಿ ಏನ್ ಹೇಳ್ತಾರೆ. ನೇಹಾ ಹಿರೇಮಠ ಅನ್ನುವಂತ ಒಬ್ಬ ಮಹಿಳೆ ಕೊಲೆ ಆಯ್ತು, ನಿಮ್ಗೆಲ್ಲ ಗೊತ್ತು. ಅದರ ಕೊಲೆಗೆ ಪ್ರೇರಣೆ ಪ್ರೋತ್ಸಾಹ ಕೊಡ್ತದೆ Congress ಅಂತ ಮಾತನಾಡ್ತಾರಂದ್ರೆ, what man he is a responsible prime minister? ಏನ್ ಜವಾಬ್ದಾರಿ ಇದೆಯಾ ಪ್ರಧಾನಮಂತ್ರಿಗೆ? ಕೇವಲ ಶಿಕ್ಷೆ ಕೊಡುವ ಅಧಿಕಾರ ಇರೋದು ಕೋರ್ಟಿಗೆ ಮಾತ್ರ. ಇದನ್ನು ತಿಳಿದೇನೆ ಬಾಯಿಗೆ ಬಂದಂಗೆ BJP ಅವರು ಮಾತಾಡ್ತಾರೆ. ನಾಚಿಕೆ ಮಾನ ಮರ್ಯಾದೆ ಇದೆಯಾ ಅವ್ರಿಗೆ? ಏನ್ ಕಾನೂನು ಗೊತ್ತಿದೆಯಾ ಅವ್ರಿಗೆ? ಅದಂತೆ ನರೇಂದ್ರ ಮೋದಿ ಮಾತಾಡ್ತಾರೆ. ಆದ್ರೆ ಒಟ್ಟಾರೆ ನಾನು ಇಂಥ ಪ್ರಧಾನಮಂತ್ರಿಯನ್ನ ನಾನು ನೋಡ್ಲಿಲ್ಲ. ಆದ್ರೆ ನಾನು ಹಲವಾರು ಪ್ರಧಾನಮಂತ್ರಿನ ಹತ್ರ ನೋಡಿದ್ದೇನೆ. ಆದ್ರೆ ಎಂದೂ ಇಷ್ಟೊಂದು ಕೆಳಮಟ್ಟದ ವಿಚಾರದ ಪ್ರಧಾನಮಂತ್ರಿ ನಾನು ನೋಡಲಿಲ್ಲ. ವಾಜಪೇಯಿ ಅವ್ರನ್ನ ನಾನು as a MP, as a ರಾಜ್ಯ ಸರ್ಕಾರದ ವಿಶೇಷ ಪ್ರತಿನಿಧಿಯಾಗಿ ವಾಜಪೇಯಿ ಅವರು ನೋಡಿದೆ. ಆದ್ರೆ ಎಂದೂ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೆಟ್ಟ ಮಾತುಗಳನ್ನಾಗ್ಲಿ, ವಿರೋಧ ಪಕ್ಷಕ್ಕೆ ಅವಹೇಳನ ಮಾಡುವಂತದ್ದಾಗ್ಲಿ ಮಾಡಲಿಲ್ಲ. ಇವತ್ತು ಹುಬ್ಬಳ್ಳಿಗೆ ಬಂದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕಿರಬಹುದು, ಮೋದಿಯವರು ಮಾತನಾಡಿ, what a cheap man he, what a cheap.